ಇನ್ನು ಎಸ್ಐಟಿ ಕಚೇರಿಯಲ್ಲಿ ಎರಡನೇ ದಿನ ಕಳೆದಿದ್ದಾರೆ ಪ್ರಜ್ವಲ್ ರೇವಣ್ಣ. ಇಂದಿನಿಂದ ಎಸ್ಐಟಿ ಅಧಿಕಾರಿಗಳಿಂದ ತೀವ್ರವಾದ ವಿಚಾರಣೆ ಕೂಡ ಆರಂಭವಾಗುತ್ತೆ. ಈಗಾಗಲೇ ನಿನ್ನೆ ರಾತ್ರಿಯಿಂದಾನೇ ತನಿಖೆಯನ್ನ ಆರಂಭ ಮಾಡಿದ್ದಾರೆ. ಆದ್ರೆ ಪ್ರಜ್ವಲ್ ಬಾಯ್ ಬಿಡ್ತಾ ಇಲ್ವಂತೆ. ಆರು ದಿನ ಎಸ್ಐಟಿ ಕಚೇರಿಗೆ ಜನಪ್ರತಿನಿಧಿಗಳ ಕೋರ್ಟ್ ಈಗಾಗಲೇ ಆರೋಪಿ ಪ್ರಜ್ವಲ್ನನ್ನ, ರೇಪ್ ಹಾಗೂ ಲೈಂಗಿಕ ದೌರ್ಜನ್ಯ ಆರೋಪಿ ಪ್ರಜ್ವಲ್ನನ್ನ ಆರು ದಿನಗಳ ಕಾಲ ಜೂನ್ ಆರನೇ ತಾರೀಕುವರೆಗೂ ಕೂಡ ಎಸ್ಐಟಿ ವಶಕ್ಕೆ ಕೊಡಲಾಗಿದೆ. ಇವತ್ತಿನಿಂದ ವಿಚಾರಣೆ ನಡೆಸ್ತಾರೆ ಮತ್ತೆ ಸ್ಥಳ ಮಹಜರು ಮಾಡೋದಕ್ಕೆ ಕೂಡ ನಿರ್ಧಾರವನ್ನ ಕೈಗೊಳ್ಳಲಾಗಿದೆ. ಇನ್ನೆರಡು ದಿನದ ಬಳಿಕ ಹೊಳೆನರಸೀಪುರಕ್ಕೆ ಕರೆದೊಯ್ದು ಮಹಜರು ಮಾಡ್ತಾರೆ, ಅಂದ್ರೆ ಅಲ್ಲಿ ಸ್ಥಳ ಮಹಜರು ಮಾಡ್ತಾರೆ. ಮತ್ತೊಂದೆಡೆ ವಿಚಾರಣೆ ವೇಳೆ ಏನನ್ನು ಬಾಯಿ ಬಿಡ್ತಾ ಇಲ್ಲ ಪ್ರಜ್ವಲ್ ರೇವಣ್ಣ. ಇನ್ನು ವಿಡಿಯೋ ವಿಚಾರದಲ್ಲಿ ನಂಗೇನು ಗೊತ್ತೇ ಇಲ್ಲ ಅಂತ ಆರೋಪಿ ಪ್ರಜ್ವಲ್ ಹೇಳ್ತಾ ಇರುವಂತದ್ದು. ಮತ್ತೊಂದೆಡೆ ವಿಡಿಯೋದ ಮೂಲ ಮೊಬೈಲ್ ಏನಿದೆ, ಅಂದ್ರೆ ವಿಡಿಯೋ ಮಾಡಿರುವಂತಹ ಮೊಬೈಲ್ ಏನಿದೆ, ಆ ಮೊಬೈಲ್ಗೋಸ್ಕರ ಎಸ್ ಐ ಟಿ ಅಧಿಕಾರಿಗಳು ಶೋಧವನ್ನ ನಡೆಸ್ತಾ ಇದ್ದಾರೆ. ಈಗ ವಿಡಿಯೋ ಶೇರ್ ಆಗಿರುವಂತದ್ದು ಹಲವು ಮೊಬೈಲ್ಗಳಲ್ಲಿ ಶೇರ್ ಆಗಿದೆ. ಆದ್ರೆ ಮೂಲ ವಿಡಿಯೋವನ್ನ ಮಾಡಿರುವಂತಹ ಆ ಮೂಲ ಮೊಬೈಲ್ ಏನಿದೆ ಅದನ್ನ ವಶಕ್ಕೆ ಪಡ್ಕೊಳ್ಳೋದಕ್ಕೋಸ್ಕರ ಶೋಧ ನಡೆಸ್ತಾ ಇದ್ದಾರೆ ಎಸ್ ಐ ಟಿ ಅಧಿಕಾರಿಗಳು. ನಿನ್ನೆ ನಡೆದಂತಹ ವಿಚಾರಣೆಯ ಸಂದರ್ಭದಲ್ಲೂ ಕೂಡ ಎಸ್ ಐ ಟಿ ಪರವಾಗಿರುವಂತಹ ಎಸ್ ಪಿ ಪಿ ಅಶೋಕ್ ನಾಯ್ಕ್ ಅವರು ಕೂಡ ಅದನ್ನೇ ಹೇಳ್ತಾ ಇದ್ರು. ಪ್ರಬಲವಾದಂತ ಸಾಕ್ಷಿ ಏನಿದೆ ಅಂತ ನ್ಯಾಯಾಧೀಶರು ಕೇಳಿದ್ದಕ್ಕೆ ಪೆನ್ ಡ್ರೈವ್ ಇದೆ, ಮೊಬೈಲ್ ಇದೆ, ಆದ್ರೆ ಮೊಬೈಲ್ ಅನ್ನ ವಶಕ್ಕೆ ಪಡ್ಕೊಳ್ಳೋದಕ್ಕೆ ನಮ್ಗೆ ಸಾಧ್ಯವಾಗ್ತಾ ಇಲ್ಲ. ವಶಕ್ಕೆ ಪಡ್ಕೋಬೇಕು ಅಂತ ಅಂದ್ರೆ ಇನ್ನೂ ವಿಚಾರಣೆ ಆಗ್ಬೇಕು, ಮೊಬೈಲ್ ಎಲ್ಲಿದೆ ಅನ್ನೋದು ಪತ್ತೆ ಆಗ್ಬೇಕು. ಹೀಗಾಗಿ ನಮ್ಗೆ ಪ್ರಜ್ವಲ್ನನ್ನ ಎಸ್ ಐ ಟಿ ಅಧಿಕಾರಿಗಳಿಗೆ ವಶಕ್ಕೆ ಕೊಡಿ, ಎಸ್ ಐ ಟಿ ಕಸ್ಟಡಿ ಕೊಡಿ ಅಂತ ಕೇಳಿದ್ರು. ಈಗಾಗಲೇ ಆರು ದಿನಗಳ ಕಾಲ ಕಸ್ಟಡಿಗೆ ಕೊಡಲಾಗಿದೆ. ಈ ಆರು ದಿನದಲ್ಲಿ ಏನೆಲ್ಲ ಸಾಕ್ಷಿಗಳು ಲಭ್ಯವಾಗ್ತವೆ ಅಂತ ಈ ಕೇಸ್ಗೆ ಸಂಬಂಧಪಟ್ಟಂತೆ ಏನ್ ಸಾಕ್ಷಿ ಏನ್ ಸಾಕ್ಷಿ ಅಂತ ಕೇಳ್ತಾ ಹೋದಾಗ್ಲೆಲ್ಲ ಸಿಗೋದ್ ಒಂದೇ ಉತ್ತರ, ಒಂದು ಪೆನ್ ಡ್ರೈವು, ಇನ್ನೊಂದು ಆ ಮೊಬೈಲ್, ಯಾವ ಮೊಬೈಲ್ ನಲ್ಲಿ ವಿಡಿಯೋ ಮಾಡ್ಲಾಗಿತ್ತು ಅನ್ನುವಂಥದ್ದು. ಆ ಮೊಬೈಲೇ ಪ್ರಮುಖವಾಗಿರುವಂತ ಸಾಕ್ಷಿ. ಹಾಗಾಗಿ ಆ ಸಾಕ್ಷಿಯನ್ನ ಕಲೆ ಹಾಕೋದಕ್ಕೆ ಈಗ ಎಸ್ ಐ ಟಿ ಅಧಿಕಾರಿಗಳು ಸಿದ್ಧತೆ ಮಾಡ್ಕೊಳ್ತಾ ಇದ್ದಾರೆ. ಪ್ರಜ್ವಲ್ ರೇವಣ್ಣ ಎಲ್ಲೆಲ್ಲಿ ಓಡಾಡ್ತಾ ಇದ್ರು, ಯಾವ್ಯಾವ ಜಾಗಕ್ಕೆ ವಿಸಿಟ್ ಕೊಡ್ತಾ ಇದ್ರು, ಅವರ ಫ್ರೆಂಡ್ಸ್ ಇರ್ಬೋದು, ಆಪ್ತರು ಇರ್ಬೋದು, ಅಥವಾ ರಾಜಕೀಯವಾಗಿ ಅವ್ರಿಗಿರುವಂತಹ ಒಂದಷ್ಟು ಸ್ನೇಹಿತರಿರ್ಬೋದು, ಅದೆಲ್ಲವನ್ನ ಕೂಡ ಪತ್ತೆ ಹಚ್ಚಿ ಮೊಬೈಲ್ ಎಲ್ಲಾದ್ರೂ ಇಟ್ಟಿದ್ದಾರಾ, ಯಾರ ಬಳಿಯಾದ್ರೂ ಕೊಟ್ಟಿದ್ದಾರಾ, ಅಥವಾ ಸಾಕ್ಷ್ಯ ನಾಶ ಬಗ್ಗೆ ಕೂಡ ತನಿಖೆ ಶುರುವಾಗುತ್ತೆ. ಈಗಾಗಲೇ ಪ್ರಜ್ವಲ್ನನ್ನ ಪ್ರಶ್ನೆ ಮಾಡಿದ್ದಾರೆ, ನಿನ್ನೆ ರಾತ್ರಿ ಕೂಡ ತನಿಖೆ ನಡೆದಿದೆ. ಆದ್ರೆ ಈ ರೇಪ್ ಕೇಸ್ಗೂ ನನಗೂ ಯಾವುದೇ ಸಂಬಂಧ ಇಲ್ಲ, ಈ ವಿಡಿಯೋ ಪ್ರಕರಣಕ್ಕೂ ನನಗೂ ಸಂಬಂಧ ಇಲ್ಲ, ಇದ್ರ ಬಗ್ಗೆ ನನಗೆ ಗೊತ್ತಿಲ್ಲ ಅಂತ ಆರೋಪಿ ಪ್ರಜ್ವಲ್ ಹೇಳಿರುವಂತದ್ದು. ಆದ್ರೆ ಈಗಾಗ್ಲೇ ನಾಲ್ಕು ಪ್ರಕರಣಗಳು ಈತನ ವಿರುದ್ಧ ದಾಖಲಾಗಿರುವಂತದ್ದು, ಮೂರು ಎಫ್ಐಆರ್ಗಳು ಕೂಡ ಬಿದ್ದಿರುವಂತದ್ದು. ಇದೆಲ್ಲದಕ್ಕೂ ಸಂಬಂಧಪಟ್ಟಂತೆ ಒಂದಾದ್ಮೇಲೆ ಒಂದು ತನಿಖೆ ಶುರುವಾಗಬೇಕಾಗತ್ತೆ. ಈಗ ಸದ್ಯಕ್ಕೆ ಹೊಳೆನರಸೀಪುರ ಕೇಸ್ಗೆ ಸಂಬಂಧಪಟ್ಟಂತೆ ಆತನನ್ನ ಕಸ್ಟಡಿಗೆ ಕೊಟ್ಟಿರುವಂತದ್ದು, ವಿಚಾರಣೆಗೆ ಕೊಟ್ಟಿರುವಂತದ್ದು. ಇದಾದ ಬಳಿಕ ಇನ್ನೂ ಮೂರು ಎಫ್ಐಆರ್ಗಳೇನಿದ್ದಾವೆ, ಆ ಎಫ್ಐಆರ್ಗಳಿಗೆ ಸಂಬಂಧಪಟ್ಟಂತೆ ನಾಲ್ಕು ಪ್ರಕರಣಗಳಿಗೆ ಸಂಬಂಧಪಟ್ಟಂತೆ ಕೂಡ ಮತ್ತೆ ಅರೆಸ್ಟ್ ಕೇಳ್ಬೋದು, ಮತ್ತೆ ಕಸ್ಟಡಿಗೆ ಪಡೆದುಕೊಳ್ಬೋದು. ಆಗ ತನಿಖೆ ಸಂದರ್ಭದಲ್ಲಿ ಏನೆಲ್ಲ ಮಾಹಿತಿ ಹೊರಬೀಳುತ್ತೆ ಅದು ಕೂಡ ಕುತೂಹಲನೇ. ಯಾಕಂದ್ರೆ ನಾಲ್ಕು ಪ್ರತ್ಯೇಕ ಪ್ರಕರಣಗಳಲ್ಲಿ ಈತ ಸಿಕ್ಕಾಕೊಂಡಿರುವಂತದ್ದು. ಅಂದ್ರೆ ಕಂಟಿನ್ಯೂಟಿ ಆಫ್ ಕೇಸಸ್, ಒಬ್ಬ ವ್ಯಕ್ತಿಯೇ ಬೇರೆ ಬೇರೆ ಪ್ರಕರಣಗಳಲ್ಲಿ ನಿರ ನಿರಂತರವಾಗಿ ಅಪರಾಧವನ್ನ ಎಸಗಿದ್ದಾನೆ ಅನ್ನುವಂತ ಆರೋಪಗಳು ಆರೋಪಿ ಪ್ರಜ್ವಲ್ ಮೇಲೆ ಇರುವಂತದ್ದು. ಹಾಗಾಗಿ ಇದಕ್ಕೆ ಸಂಬಂಧಪಟ್ಟಂತೆ ಏನೆಲ್ಲ ಡೆವಲಪ್ಮೆಂಟ್ಸ್ ಆಗುತ್ತೆ, ಆರು ದಿನಗಳೊಳಗಾಗಿ ಎಸ್ I T ಅಧಿಕಾರಿಗಳಿಗೆ ಆ ಮೊಬೈಲ್ ಸಿಗುತ್ತಾ ಅನ್ನೋದೇ ಈಗ ಸದ್ಯಕ್ಕಿರುವ ಯಕ್ಷ ಪ್ರಶ್ನೆ.